ಮಾಡಿ.
ಅಪ್ಪ ಪರಿಶುದ್ಧನು ಮಹಾ ಉನ್ನತನಾಗಿರುವ ದೇವರೇ, ಜೀವ ಸ್ವರೂಪನು ಕರ್ತನೆ, ಸಕಲ ಭೂನಾಸಿಗಳ ಒಡೆಯನು ಕರ್ತನೆ, ಅಪ್ಪ ಸ್ವಾಮಿ, ಬೆಳಗಿನ ಜಾವದಿಂದ ಇಲ್ಲಿವರೆಗೂ ಅಪ್ಪ ನಮ್ಮ ಪಾದಗಳು ಕಲ್ಲಿಗೆ ತಗುಲದ ರೀತಿಯಲ್ಲಿ ನಿಮ್ಮ ಕರಗಳಲ್ಲಿ ಹಿಡಿದು ಸ್ವಾಮಿ ಅಪ್ಪ ಕಣ್ಣುಗುಡ್ಡ ಉಪಾಧ್ಯಾಯ ನಮ್ಮನ್ನು ಕಾದು ಕಾಪಾಡಿದ್ದೀರಾ. ಸಹೋದರರು ಒಟ್ಟಾಗಿ ಸೇರೋದು ಎಷ್ಟೋ ರಮ್ಯವಾಗಿದೆ ಎಂಬುದಾಗಿ ಸ್ವಾಮಿ ದೇವರೇ, ಈ ಒಂದು ಸುಂದರವಾದಂಥ ಸಮಯದಲ್ಲಿ ಅಪ್ಪ ನಿನ್ನ ಆಲಯದಲ್ಲಿ ಕರ್ತನೆ, ನಿನ್ನ ದಾಸರಾಗಿರುವ ನಮ್ಮೆಲ್ಲರನ್ನ ಕರ್ತನೆ ದೇವರೇ, ಹೌದು ಸ್ವಾಮಿ, ಈ ಒಂದು ಕೂಟದಲ್ಲಿ ಕರ್ತನೆ ಭಾಗವಹಿಸಿಕೊಟ್ಟಂಥ ಕೃಪೆಗಾಗಿ ಸ್ತೋತ್ರ. ಹಾಗೆ ಸ್ವಾಮಿ ದೇವರೇ, ನೀನು ಅಪ್ಪ ಹೌದು ಸ್ವಾಮಿ, ಅಂದು ನಮಗೋಸ್ಕರವಾಗಿ ಹಲವಾರು ಶಿಲುಬೆಯಲ್ಲಿ ಅಪ್ಪ ಅನೇಕ ದೇವರೇ ಹೌದು ಸ್ವಾಮಿ ಹಿಂಸೆಯ ಸಂಕಟಗಳನ್ನು ಹೊತ್ತು ಬಾಧೆಗಳನ್ನು ಸಹಿಸಿಕೊಂಡು ನಮಗೋಸ್ಕರವಾಗಿ ಹಲವಾರು ಶಿಲುಬೆಯಲ್ಲಿ ತನ್ನ ಪ್ರಾಣವನ್ನು ಅರ್ಪಿಸಿ ಸತ್ತು ಉಣಲ್ಪಟ್ಟ ಮೂರನೇ ದಿನ ಮೃತ್ಯುಂಜಯನಾಗಿ ಬಂದಂಥ ಏಕೈಕ ದೇವರು ನೀವಾಗಿದ್ದೀರ ಸ್ವಾಮಿ. ದೇವರೇ, ಕೂಟವನ್ನು ಆಶೀರ್ವದಿಸು. ಪ್ರಾರಂಭದಿಂದ ಕೊನೆವರೆಗೂ ನೀವು ಮಧ್ಯಸ್ಥಿತರಾಗಿದ್ದು ಎಲ್ಲ ಭಾಗದಲ್ಲಿ ಕರ್ತನೆ ನೀವು ತಾನೇ ಮಹಿಮೆ ಒಂದು ಅಪ ವಾಕ್ಯದ ಗುಡಾರದ ರಹಸ್ಯಗಳನ್ನು ತಿಳಿಯಪಡಿಸಿ ನಮ್ಮೊಟ್ಟಿಗೆ ಕರ್ತನೆ ನೀವು ತಾನೇ ಜೊತೆಗಾರನಾಗಿದ್ದು ಎಲ್ಲಿ ಇಬ್ಬರಾಗಲಿ ಮೂವರಾಗಲಿ ಹೆಸರಿನಿಂದ ಸೇರಿ ಬರ್ತಾರೋ ನಾನು ಅವರ ಮಧ್ಯದಲ್ಲಿ ಇರ್ತೇನೆ ಎಂಬುದಾಗಿ ಹೇಳಿದ್ದೀರ ತಂದೆ. ನೀವು ನಮ್ಮ ಮಧ್ಯದಲ್ಲಿ ಜೀವಿಸುವ ದೇವರಾಗಿದ್ದೀರಾ. ಅದಕ್ಕಾಗಿ ಸ್ತೋತ್ರ ಮಾಡುತ್ತಾ ಈ ಪ್ರಾರ್ಥನೆ ಕರಗಳನ್ನು ಒಪ್ಪಿಸಿಕೊಡ್ತಾ ಇದ್ದ ತಂದೆ, ಆಶೀರ್ವದಿಸಪ್ಪ. ಘನಸ್ತುತಿ ಮಾನ ಮಹಿಮೆಯ ಬಲಿಯೇ ತಂದೆ.
ಆಮೇನ್.
ಆಮೆನ್.
ಶಿಷ್ಯರ ಪಾದ ತೊಳೆದರು. ಅದಕ್ಕೆ ಹೇಳಿ ಆಜ್ಞಾಪನೆ ಇಟ್ಟಿರೋದು ಕೂಡ ಅವ್ರು ಹಾಗೇನೆ. ಈ ಮನೆಗೆ ಶುಭವಾಗಲಿ ಅನ್ನುತ್ತಾ ಮನೆ ಪ್ರವೇಶಿಸುವಾಗ ಎಂಥವ್ರ ಮನೆ ಸೇರಿ ಏರಿ ಹೋದ್ರೂ ಅಲ್ಲಿ ಶುಭವೇ ಬರುತ್ತೆ ವಿನಃ ಅಶುದ್ಧ. ಅದನ್ನೇನಾದ್ರೂ ಆ ಘನತೆ ನಾವು ತಿಳ್ಕೊಳ್ಳದೆ ಹೋದರೆ ನಿಮ್ಮ ಆಶೀರ್ವಾದ ನಿಮಗೆ ಹಿಂದ್ಗಡೆ ಬಂದ್ಬಿಡುತ್ತೆ ಅಂತ ಯೇಸು ಕ್ರಿಸ್ತನೇ ಹೇಳಿದ್ದು. ಇದೇ ಬಿಡು ಬರ್ತಾ ಇರ್ತಾರೆ ಬರ್ತಾ ಇರ್ತಾರೆ ಹೋಗ್ತಾ ಇರ್ತಾರೆ ಅಂತ ಏನೋ ನೆಗ್ಲೆಕ್ಟ್ ಮಾಡಿದರೆ ಅದು ಆಶೀರ್ವಾದಕ್ಕೆ ಅವರು ಪವಿತ್ರಾತ್ಮನಿಗೆ ಅವಮಾನ ಮಾಡ್ತಾರೆ. ಯೇಸು ಕ್ರಿಸ್ತನಿಗೆ ಏನಾದರೂ ಅಂದರೆ ಕ್ಷಮಾಪಣೆ ಆದೀತು, ಆದರೆ ಪವಿತ್ರಾತ್ಮನಿಗೆ ಏನಾದರೂ ಅಂದರೆ ಇಹದಲ್ಲಾಗಲಿ ಪರದಲ್ಲಾಗಲಿ ಕ್ಷಮಾಪಣೆ ಇಲ್ಲ. ಇದೇ ಆ ವಾಕ್ಯ, ಇದೇ ತಾನೆ. ಅದು ಪವಿತ್ರಾತ್ಮನ ಅಭಿಷೇಕ. ಆ ಅಭಿಷೇಕನ ತೋರ್ಸಕ್ಕೆ ಯಾರಿಗೂ ಆಗಲ್ಲ. ಗಾಳಿ ಎಲ್ಲಿಂದ ಬರುತ್ತೆ, ಎಲ್ಲಿಗೆ ಹೋಯ್ತು, ಯಾರು ತೋರ್ಸಕ್ಕಾಗಲ್ವ?
ಪವಿತ್ರಾತ್ಮನನ್ನು ನಂದಿಸಬೇಡ್ರಿ.
ನ- ನಂದಿಸದೇ ಇರೋದು ಆಗೋಕ್ಕಿಂತ ಮುಂಚೆನೆ ನಾವು ಇದು ಅವನು ಯಾರು ಅಂತ ತಿಳ್ಕೊಬೇಕಲ್ಲ.
ಹ್ಮ್.
ಅವನು ಬಂದು ನಿಂತ ಮೇಲೆ ಇವನಿಗೆ ಅವಮಾನ ಮಾಡಬೇಡ ಅಂತ ಹೇಳ್ಬೋದು. ಅವನೇ ಯಾರು ಅಂತ ಗೊತ್ತಿಲ್ಲದ ಎಷ್ಟೋ ಜನಗಳಿದ್ದಾರೆ. ಈ ನೋಡುವಾಗ ಅವನು ನನ್ನ ಮನೆಯಲ್ಲೆಲ್ಲ ನಂಬಿಗಸ್ತ. ಪವಿತ್ರಾತ್ಮನ ಅಭಿಷೇಕದ ಮಾತಿದು. ಅವನು ನನ್ನ ಸಂಗಡ ನಿಗೂಢ ಗೂಢವಾಗಿ ಅಲ್ಲ, ಪ್ರತ್ಯಕ್ಷದಲ್ಲಿ ಸ್ಪಷ್ಟವಾಗಿಯೇ ಮಾತಾಡುವನು. ಗೂಢಾರ್ಥದಲ್ಲಿ ಹೇಳಿಲ್ಲ, ಸಾಮ್ಯ ರೂಪದಲ್ಲಿ ಹೇಳಲಿಲ್ಲ. ದೇವರ ಅವತ್ತು ನೇರವಾಗಿ ಹೇಳೋದನ್ನು ನೋಡ್ತೀವಿ. ಪ್ರತ್ಯಕ್ಷದಲ್ಲಿ ಎದುರು ನಿಂತೆ ಸ್ಪಷ್ಟವಾಗಿ ಮಾತಾಡುವನು. ಅವನು ಯೆಹೋವನ ಸ್ವರೂಪವನ್ನೇ ದೃಷ್ಟಿಸುವನು. ಹೀಗಿರಲು ನೀವು ನನ್ನ ಸೇವಕನಾದ ಮೋಶೆಗೆ ವಿರೋಧವಾಗಿ ಮಾತಾಡುವುದಕ್ಕೆ ಭಯಪಡಬೇಕಾಗಿತ್ತು. ಒಬ್ಬ ಸೇವಕನ ಕಾಯುವುದು ದೇವರ ಚಿತ್ತ.
ದೇವರೇ ಇಲ್ಲ ಅನ್ನೋಂಥವ್ರು ಸೇವಕರ ಜೊತೆ ಜಗಳ ಮಾಡ್ತಿರ್ತಾರೆ. ದೇವರು ಇದ್ದಾನೆ ಅಂತ ನಂಬೋರು ಯಾರು ಸೇವಕರ ವಿಷಯದಲ್ಲಿ ಅಲ್ಲದ್ದನ್ನು ಮಾತಾಡುವುದಿಲ್ಲ. ದಾನಿಯೇಲನ ವಿಷಯದಲ್ಲಿ ರಾಜನು ಕೂಡ ಹೇಳ್ತಾನೆ, ದಾನಿಯೇಲನ ವಿಷಯದಲ್ಲಿ ಅಲ್ಲದ್ದನ್ನು ಮಾತಾಡಿದರೆ ಏನ್ ಮಾಡ್ತೀನಿ ನಾನು ಶಿಕ್ಷೆ? ಅವರ ಮನೆಗಳನ್ನ, ಅರಮನೆಗಳನ್ನ, ಅಂತಸ್ತುಗಳನ್ನ ತಿಪ್ಪೆಗಳನ್ನಾಗಿ ಮಾಡ್ತೀನಿ. ದಾನಿಯೇಲನ ವಿಷಯದಲ್ಲಿ ಇನ್ನು ಮುಂದೆ ಮಾತಾಡಿದರೆ, ದಾನಿಯೇಲನ ಸಿಂಹದ ಗವಿಗೆ ಹಾಕಿದ ರಾಜ ನೆಬೂಕದ್ನೆಚ್ಚರ್ ರಾಜನೇ, ಆದ್ರೆ ಆ ವಿಷಯದಲ್ಲಿ ಆ ಹೊತ್ನಾಗ ಟಕ್ಕಂತ ಚೇಂಜ್ ಆಗಿ ಹೋಗ್ಬಿಡ್ತಾರೆ. ದೇವರು ಮಾತಾಡ್ತಾನೆ ಅವನ ಜೊತೆಗೆ, ಭಯದ ವಾತಾವರಣ ಉಂಟಾಗತ್ತೆ. ನಾನೇ ಇಳಿತೇನೋ ಇಲ್ವೋ ಅನ್ನುವಷ್ಟು ಭಯ ಆಗೋಗ್ಬಿಡ್ತೈತೆ ಆ ರಾಜನಿಗೆ. ಅವನು ಹೇಳ್ತಾನೆ, ಅವನ ವಿಷಯದಲ್ಲಿ ನಲ್ಲದ್ದನ್ನು ಮಾತಾಡಬೇಡ್ರಿ. ಯಾರ್ಯಾರು ಅವನ ಸಿಂಹದ ಗವಿಗೆ ಹಾಕು ಅಂತ ಹೇಳಿದ್ರು ಅವ್ರ ಮನೆಗಳವ್ರನ್ನೆಲ್ಲರನ್ನು ಎಳ್ಕೊಂಡ್ಬಂದು ಸಿಂಹದ ಗವಿಗೆ ಅವ್ರಿಗೆ ಹಾಕಿಬಿಟ್ರು. ಒಬ್ಬರನ್ನ ಉಳಿಸಿದ ಸಿಂಹಗಳು ಅವ್ರನ್ನೆಲ್ಲ ಇಲ್ಲಿ ಯಾರು ಆಡ್ಕೊಂಡಿದ್ರು ಅವ್ರನ್ನೆಲ್ಲ ತಿಂದಾಕ್ಬಿಡ್ತವೆ. ಅಂಥ ಒಂದು ಘನವಾದ ವಿಷಯದ ಮಧ್ಯದಲ್ಲಿ ನಾವು ಜೀವಿಸುವಾಗ ದೇವರು ನಮ್ಮನ್ನು ಯಾವ ರೀತಿಯಲ್ಲಿ ಪ್ರೊಟೆಕ್ಷನ್ ಮಾಡ್ ಪ್ರೊಟೆಕ್ಷನ್ ಮಾಡ್ತಾನೆ, ರಕ್ಷಣೆ ಮಾಡ್ತಾನೆ ಅನ್ನೋದನ್ನು ನಾವು ಅರ್ಥ ಮಾಡ್ಕೊಳ್ಳಬೇಕು. ಯಾಕಂದರೆ ನಾವು ಸಣ್ಣ ವಿಚಾರದಲ್ಲಿ ನಮ್ಮ ಲೆವೆಲಲ್ಲಿ ನಾವು ಯೋಚನೆ ಮಾಡ್ತೀವಿ, ಅವನು ಆ ಲೆವೆಲ್ದಲ್ಲಿ ಯೋಚನೆ ಮಾಡುವಾಗ ಅವನ ಆಲೋಚನೆಗಳು ದೊಡ್ಡವು. ನಮ್ಮ ಭೂಮಿ ಇಷ್ಟಾದ್ರೆ ಸಾಕಪ್ಪ ನಾವು ಅಂತೇವೆ, ನಮಗೆ ಇಷ್ಟಾದ್ರೆ ಸಾಕು ಅಂತ ದೇವರ ಆಲೋಚನೆ ಅಲ್ಲ ಅದು. ನಾವು ಕಾಸಿಗಿದ್ದಷ್ಟು ಕಾಲು ಚಾಚಬೇಕಪ್ಪ, ಹಣಿ ಹಣಿ ಕೂಡಿದ್ರೆ ಹಳ್ಳ, ಇವು ಲೋಕದಲ್ಲಿ ಹುಟ್ಟಿದ ಮಾತುಗಳು. ಆದರೆ ಅವನದಂಗಲ್ಲ, ಹಣಿ ಹಣಿ ಕೂಡಿದ್ರೆ ಸಮುದ್ರ ಮಾಡೋವನು ಅವನು. ನೀನು ಚಾಚಿದಷ್ಟು ಹಾಸಿಗೆ ತಾನೇ ಉಂಟಾಗತ್ತೆ. ಹಾಸಿಗೆ ಇದ್ದಾಗ ಕಾಲು ಚಾಚೋದಲ್ಲ, ನೀನು ಇರುವಷ್ಟು ಹಾಸಿಗೆನ ಅವನೇ ಅದನ್ನು ಬೆಳೆಸಿಬಿಡ್ತಾನೆ. ಭೂಮಿನ ಜಮಖಾನದ ಹಾಗೆ ಸುತ್ತು ಬಿಡ್ತಾನೆ ಅಂತ ದೇವ್ರ ವಾಕ್ಯ ನೋಡ್ತೀವಿ. ಎಷ್ಟು ವಿಶಾಲ ಐತಿ ಭೂಮಿ. ಭೂಮಿನೇ ಹಾಸಿಗೆ, ಆಕಾಶವೇ ಹೊದಿಕೆ ಅಂದ ಅವನಿಗೆ ಯಾವ ಲೆಕ್ಕ ಇದು? ಪ್ರವಾದಿಗಳು ಅದೇ ಮಾತನ್ನೇ ನಂಬಿರೋರು. ಅದೇ ಮಾತಲ್ಲಿ ಅವರು ಎಲಿಯ ಎಲ್ಲಿಂದ ಬಂದ, ಯಾರು ಅವನ ತಂದೆ ತಾಯಿ, ಎಲ್ಲಿಗೆ ಹೋದ ಒಂದು ಗೊತ್ತಿಲ್ಲ. ಹನೋಕ ಯಾಕೆ ಬಂದ, ಯಾಕೆ ಹೊರಟ ಅಂತ ಅವನಿಗೆ ಗೊತ್ತ ಅವನಿಗೆ ಅವನಿಗೆ ಗೊತ್ತಿರಲಿಲ್ಲ. ಆ ರೀತಿಯಲ್ಲಿ ದೇವರು ಕರ್ಕೊಂಡು ಹೋದ. ತಾನು ದೇವರು ಮೆಚ್ಚಿ ಆರಿಸಿಕೊಂಡ್ರೆ ಯಾವ ರೀತಿಯಲ್ಲಿ ಸನ್ಮಾನ ಮಾಡ್ತಾನೋ ಹೇಳಲ್ಲ. ಇಲ್ಲಿ ಜ್ಞಾನ ದೃಷ್ಟಿಯಲ್ಲಿ ನಾನು ಅವನಿಗೆ ಕಾಣಿಸಿಕೊಳ್ತೀನಿ, ನಿಮ್ಮಲ್ಲಿ ಪ್ರವಾದಿ ಇದ್ರೆ ಅವನೊಂದಿಗೆ ನಾನು ಮುಖಾಮುಖಿಯಾಗಿ ಮಾತಾಡ್ತೀನಿ, ಸ್ವಪ್ನದಲ್ಲಿ ಮಾತಾಡ್ತೀನಿ. ಮೂರು ಭಾಗಗಳನ್ನು ದೇವರಲ್ಲಿ ಹೇಳ್ತಾರೆ. ಜ್ಞಾನ ದೃಷ್ಟಿಯಲ್ಲಿ ಕಾಣಿಸಿಕೊಳ್ಳೋದಂದ್ರೆ ಏನು? ನಾವು ಕಣ್ಣು ಮುಚ್ಚಿ ನಾವು ಅರ್ಥ ಮಾಡಿಕೊಳ್ಳುವಾಗ ಜ್ಞಾನ ದೃಷ್ಟಿ ಓಪನ್ ಆಗುತ್ತೆ. ಅದಕ್ಕೆ ಬಹಳ ಜನ ಕಣ್ಣು ತೆರೆದು ಪ್ರಾರ್ಥನೆ ಮಾಡೋದನ್ನು ನಾವು ನೋಡ್ತಾ ಇರ್ತೀವಿ ಲೋಕದಲ್ಲಿ. ಕಣ್ಣು ಮುಚ್ಚಿದ್ರೇ ನಮಗೆ ಒಳಗಿನ ಜ್ಞಾನ ಕಣ್ಣು ತೆರೀತೈತೆ, ಇಲ್ಲಿಂದ ಅದನ್ನು ತೆರೆಯಲ್ಲ, ಅದು ಮುಚ್ಚೇ ಇರುತ್ತೆ. ಅದನ್ನು ಮುಚ್ಚಿತ್ತು, ಈ ಕಣ್ಣು ತೆರೆದ್ರೆ ಆ ಕಣ್ಣು ತೆರೆ ತೆರೆಯಲ್ಲ, ಇದು ಮುಚ್ಚಿದ್ರೇ ಅದು ತೆರೀತೈತೆ.
ಲೋಕನ ಬಿಟ್ಟರೆ ಪರಲೋಕ ಸಿಗೋದು. ಆ ರೀತಿಯಲ್ಲಿ ಲೋಕದಲ್ಲಿದ್ದೇ ನಾವು ಪರಲೋಕ ನೋಡ್ಬೇಕಂದ್ರೆ ಈ ಲೋಕನ ನೋಡಬಾರ್ದಪ್ಪ.
ಉಪ್ಪಿನ ಸ್ತಂಭ.
ದೇವನ ಆ ರೀತಿಯಲ್ಲಿ
ಹ್ಮ್ ಹ್ಮ್.
ನೋಡಬೇಡ ಅಂತ ಹೇಳಿದ್ರು ಕೂಡ ನೋಡಿ ಉಪ್ಪಿನ ಕಂಬ ಆಗಿ ಹೋಗ್ಬಿಟ್ರು. ಇವತ್ತಿಗೂ ಅದು ಕಂಬ ಹಂಗೆ ಐತೆ.
ಹಂಗೆ.
ತಿರುಗಿ ಯೇಸು ಕ್ರಿಸ್ತ ಹೊರಗೆ ಹಾಕಿ ಮತ್ತೆ ಎದ್ದೇಳ್ಬೇಕು.